ಅಣ್ಣ ಅವ್ರಿಗೆ ಏನು ಅಂದ್ರೆ ನಮ್ಗೆ ಒಂದು ಇದು ಇವತ್ತು ಒಂದು ಟೊಮೊಟೊ ಮಾರ್ಕೆಟಲ್ಲಿ ಒಂದು ಬಲ್ಬ್ ಬೇಕಂತ ಹೇಳಿದೀವಿ. ಟೊಮೊಟೊ ರೇಟ್ ಕಡಿಮೆ ಆದಾಗ ಜ್ಯೂಸ್ ಪ್ರಾಬ್ಲಮ್ ಇದೆ. ಆ ಪ್ರಾಬ್ಲಮ್ಗೆ ಅದಕ್ಕೋಸ್ಕರ ನಮ್ಮ ಸಂಸದರಾದ ಮಲ್ಲೇಶ್ ಬಾಬು ಅವರು ಕೂಡ ಹೇಳಿದ್ದೀವಿ. ಅವರು ಕೂಡ ಸಹ ಅಧಿವೇಶನದಲ್ಲಿ ಮಾತಾಡಿ ಆದಷ್ಟು ನಮ್ಮ ಡಿಸ್ಟಿಕ್ಗೆ ಮಾಡೋಣ, ರೈತರಿಗೆ ಒಳ್ಳೆಯ ಒಂದು ಅವಕಾಶ ಆಗತ್ತೆ ಅಂತ ಹೇಳಿದ್ರು. ಅದೇ ರೀತಿ ಅಣ್ಣ ಅವರು ಕೂಡ ಕುಮಾರಣ್ಣವರು ಸಚಿವರಾಗಿದ್ದಾರೆ, ಕೈಗಾರಿಕಾ ಸಚಿವರು. ಅವರ ಅವ್ರ ಹತ್ರ ಮಾತಾಡೋಕ್ಕೆ ಅಣ್ಣನೂ ಇದ್ದಾರೆ, ಅದೇ ಸಚಿವರು ಇದ್ದಾರೆ, ನಮ್ಮ ಎಲ್ಲರೂ ಅದು ಸಂಸದರಿದ್ದಾರೆ, ಶಾಸಕರಿದ್ದಾರೆ, ಸಮೃದ್ಧಿ ಮಂಜುನಾಥ್ ಶಾಸಕರಿದ್ದಾರೆ. ಎಲ್ಲರೂ ಸಹ ಮಾತಾಡಿ ನಮ್ಮ ರೈತರಿಗೆ ಅದೊಂದು ಮಾಡಿದ್ರೆ ಒಳ್ಳೆಯ ಕೆಲಸ ಆಗುತ್ತೆ. ಯಾಕಂದ್ರೆ ಇವತ್ತು ಐವತ್ತು ರೂಪಾಯಿ ತೆಗೆದ್ರೂ ಅವ್ರ ಖರ್ಚು ಒಂದು ಹೋಗಿ ನಲ್ವತ್ತೈವತ್ತು ರೂಪಾಯಿ ಖರ್ಚಾಗತ್ತೆ. ಅಲ್ಲಿ ಹೋಗೋಷ್ಟೊತ್ತಿಗೆ ನೂರು ರೂಪಾಯಿ ಅಂತಾರೆ. ಅದೇ ನೂರ್ ನೂರೈವತ್ತು ರೂಪಾಯಿ ಇಲ್ಲೇ ಕೊಡ್ಬೋದು ರೈತರಿಗೆ. ಯಾಕಂದ್ರೆ ಇಲ್ಲೇ ನಮ್ಗೆ ನಮ್ಮ ಡಿಸ್ಟಿಕ್ ಅಲ್ಲಿ ಇದ್ರೆ ಯಾವುದೇ ಒಂದು ಖರ್ಚಾಗಲ್ಲ, ಯಾವುದೇ ಒಂದು ಬಾಡಿಗೆ ಜಾಸ್ತಿ ಆಗಲ್ಲ, ಎಲ್ಲದಕ್ಕೂ ಒಳ್ಳೇದಾಗತ್ತೆ, ರೈತರಿಗೆ ಒಳ್ಳೇದಾಗತ್ತೆ ಅಂತೇಳಿ ನಾವು ಅವತ್ತು ಇದ್ ಮಾಡಿದ್ದೀವಿ. ಇವತ್ತು ನಮ್ಮ ನಮ್ಮ ಸ ಕುಮಾರಣ್ಣವರು ಕೇಂದ್ರ ಸಚಿವರಾಗಿದ್ದಾರೆ, ಕೈಗಾರಿಕಾ ಸಚಿವರು. ಅವ್ರ ಹತ್ರ ಮಾತಾಡಿ ಸಿ ಎಂ ಆರ್ ಶ್ರೀನಾಥಣ್ಣವರು, ಅದೇ ನಮ್ಮ ಹತ್ರ ನಮ್ಮ ಸಮೃದ್ಧಿ ಎಮ್ ಎಲ್ ಎ ಶಾಸಕರವರು ಸಮೃದ್ಧಿ ಮಂಜಣ್ಣವರು, ನಮ್ಮ ಸಂಸದರಾದ ಮಲ್ಲೇಶ್ ಬಾಬಣ್ಣವರು ಎಲ್ಲರೂ ಹೋಗಿ ಮಾತಾಡಿ ನಮ್ಗೆ ಒಂದು ಡಿಸ್ಟಿಕ್ ಅದನ್ನು ತಗೊಂಬಂದ್ರೆ ರೈತರಿಗೆ ಒಳ್ಳೆ ಆಗತ್ತೆ, ಯಾವುದಕ್ಕೂ ಒಂದು ಪ್ರಾಬ್ಲಮ್ ಇರೋ ಒಳ್ಳೆ ಒಂದು ಆಗತ್ತೆ ಅಂತೇಳಿ ಇವತ್ತು ಅವ್ರಿಗೆ ಒಂದು ಈ ಕೆಲಸ ನಾವು ಮಾಡ್ಕೊಡ್ಬೇಕು ಅಂತೇಳಿ ಇವತ್ತು ಹೇಳೋಕೆ ಇಷ್ಟಪಡ್ತೀನಿ.
ಕೇಂದ್ರ ಸರ್ಕಾರದಿಂದ ಐವತ್ತು ಪರ್ಸೆಂಟ್ ಅಷ್ಟು ನಮಗೆ ಸಬ್ಸಿಡಿ ಸಿಗ್ತದೆ ಪ್ರತಿ ಜಿಲ್ಲೆ, ಪ್ರತಿ ರಾಜ್ಯದಲ್ಲಿ. ಯಾರೇ ಮಾಡಲಿ, ಒಬ್ಬ ವೈಯಕ್ತಿಕ ಮಾಡಲಿ ಅಥವಾ ಒಂದು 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 ಯಾರ ಸಹಭಾಗಿತ್ವದಲ್ಲಿ ಮಾಡಲಿ, ಐವತ್ತು ಪರ್ಸೆಂಟ್ ಇರ್ತದೆ. ರಾಜ್ಯ ಸರ್ಕಾರ ಉಳಿದ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಅಡಿಷನಲ್ ಆಗಿ ಬೇರೆ ರಾಜ್ಯ ಸರ್ಕಾರ ಕೊಡ್ತಾ ಇದ್ದಾರೆ. ಈಗ ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ ಆಂಧ್ರ ಪ್ರದೇಶ, ಆಂಧ್ರ ಪ್ರದೇಶದಲ್ಲಿ ಕೇಂದ್ರ ಸರ್ಕಾರದಿಂದ ಬಂದಂತ ಐವತ್ತು ಪರ್ಸೆಂಟ್ ಸಬ್ಸಿಡಿ ಜೊತೆಗೆ ಇಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಕೊಡಿ, ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿಯಲ್ಲಿ ಇವತ್ತು ದಿವಸ ಸಂಸ್ಥೆ ನಡೆಸ್ತಾ ಇರೋದ್ರಿಂದ ಕೋಲಾರಲ್ಲಿ ಅಥವಾ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ, ಎಲ್ಲ ಸಂಸ್ಕರಣಾ ಘಟಕಗಳೆಲ್ಲವೂ ಆಂಧ್ರದಲ್ಲಿ ಚಿತ್ತೂರು ಹತ್ರ ನೀವು ನೋಡಿರ್ಬೋದು, ಚಿತ್ತೂರು ಬಾರ್ಡರ್ ಇದ್ದಾವೆ. ಯಾಕೆ ಬಾರ್ಡರ್ ಇದ್ದಾವೆ ಅಂತಂದ್ರೆ ಟೊಮೆಟೊ ಯಥೇಚ್ಛವಾಗಿ ವಡ್ಡಪಲ್ಲಿ ಮತ್ತೆ ಕೋಲಾರ ಮಾರ್ಕೆಟ್ ಜೊತೆ ಚಿಂತಾಮಣಿ ಸಿಗ್ತಾ ಇದೆ. ನಮ್ಮಲ್ಲಿ ಯಾಕಾಗ್ಲಿಲ್ಲ ಅಂದ್ರೆ ಸಂಸ್ಕರಣಾ ಘಟಕಕ್ಕೆ ನಮ್ಗೆ ಸಬ್ಸಿಡಿ ಕೊಡ್ತಾ ಇಲ್ಲ. ಹಲವಾರು ಬೇಡಿಕೆಗಳು ನಾವು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಬೇಡಿಕೆ ನೀಡ್ತಾ ಇದೀವಿ, ಸುಮಾರು ವರ್ಷಗಳಿಂದ ನೀಡ್ತಾ ಇದೀವಿ. ಇದು ಸರ್ಕಾರ ಬಂದಾಗಂತೂ ಅವರಿಗೆ ಮನವಿ ಮೇಲೆ ಮನವಿ ಕೊಡ್ತಾ ಇದೆ. ಸಂಸ್ಕರಣಾ ಘಟಕಗಳೇನಾದ್ರೂ ಸ್ಥಾಪನೆ ಆಗಿದ್ದೆ ಆದ್ರೆ ಇವತ್ತು ದಿವಸ ರೈತರಿಗೆ ಏನು ಕನಿಷ್ಠ ಬೆಲೆ ಬರ್ತದೆ, ಏನು ಅತಿ ತುಂಬಾ ಕಡಿಮೆ ಬೆಲೆ ಬರ್ತದೆ, ಅವತ್ತು ದಿವಸ ಎಲ್ಲಿ ರಸ್ತೆ ಬಿಸಾಕುವಂತ ಸಂದರ್ಭ ಬರ್ತದೆ, ಅದನ್ನ ಆ ಸಂಸ್ಕರಣಾ ಘಟಕಗಳಲ್ಲಿ ಬಳಸ್ಕೊಂಡು ರೈತನಿಗೆ ಕನಿಷ್ಠ ಬೆಲೆ ಅದು ಸಿಗುವಂತದ್ದು ಕೂಡ ಮಾಡ್ಬೋದು. ಅದಕ್ಕೆ ಸರ್ಕಾರ ಏನು ಅವರು ಅನುದಾನ ನೀಡುತ್ತದ್ದು, ಅವರು ಅವರ ಒಂದು ಸಬ್ಸಿಡಿ ಇದೆ, ಅದನ್ನ ಕೊಡುವಂತದ್ದಾಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಕುಮಾರಣ್ಣವ್ರನ್ನ ಕೂಡ ಸಂಪರ್ಕ ಮಾಡಿದೀವಿ. ಅವರು ಕೂಡ ಹೆಚ್ಚು ಒತ್ತು ಕೊಟ್ಟು ರಾಜ್ಯ ಸರ್ಕಾರದಿಂದ ಇನ್ನಷ್ಟು ಸಬ್ಸಿಡಿ ಕೊಡುವಂತ ಕೆಲಸ ಮಾಡಬೇಕು. ಸಂಸ್ಕರಣಾ ಘಟಕಗಳು ಕೇವಲ ಟೊಮೆಟೊ ಗೊತ್ತಲ್ಲ, ಎಲ್ಲ ಹಣ್ಣು ತರಕಾರಿಗಳು ಸಂಸ್ಕರಣಾ ಘಟಕಗಳು ಮಾಡಿದ್ದಾದ್ರೆ ರೈತರಿಗೆ ಒಂದಷ್ಟು ಬೆಂಬಲ ಬೆಲೆ ಸಿಗುವಂತದ್ದಾಗ್ತದೆ. ಆ ರೀತಿಯಲ್ಲಿ ನಾವು ಕುಮಾರಣ್ಣವ್ರ ಮನವಿ ಮಾಡ್ಕೊಡ್ತೀವಿ. ಏನು ಈಗಾಗಲೇ ನಮ್ಮ ಸತ್ಯಣ್ಣವ್ರು, ನಮ್ಮ ಅಣ್ಣವ್ರು ಈಗಾಗಲೇ ಮನವಿ ಮಾಡಿದ ಅದನ್ನ ನಾನು ಕುಮಾರಣ್ಣವ್ರು ತಲುಪಿಸಿದ್ವಿ. ಮತ್ತೊಮ್ಮೆ ಅವರ ಬೇಡಿಕೆನ ಮತ್ತು ಮನವಿನ ಒಂದು ಅವರ ಒಂದು ಸಮೂಹ ಏನಿದೆ, ಮಾರುಕಟ್ಟೆ ಸಮೂಹ, ವಡ್ಡಪಲ್ಲಿ ಸಮೂಹ, ಅದು ಮತ್ತೆ ಕೋಲಾರ ಚಿಂತಾಮಣಿ ಒಟ್ಟಿಗೆ ನಾವೆಲ್ಲನೂ ಸೇರಿ ಒಂದು ಮನವಿ ಬರೆದು ಮತ್ತೆ ಅವರಿಗೆ ಒಂದು ಒಂದು ತಂಡ ಹೋಗಿ, ಒಂದು ನಿಯೋಗ ಹೋಗಿ ಮನವಿ ಮಾಡಿ ಸಂಸ್ಕರಣಾ ಘಟಕಗಳನ್ನ ಅತಿ ಹೆಚ್ಚು, ಜೊತೆಗೆ ಕೋಲ್ಡ್ ಸ್ಟೋರೇಜ್, ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಕೋಲ್ಡ್ ಸ್ಟೋರೇಜ್ಗಳನ್ನ ಅತ್ಯುನ್ನತವಾದಂಥ ಅತ್ಯಾಧುನಿಕ ಒಂದು ಸಲಕರಣೆಗಳು ಇರ್ತಕ್ಕಂಥ ಒಂದು ಉದ್ದೇಶ ಇರ್ತಕ್ಕಂಥ ಮಾರುಕಟ್ಟೆ ನಿರ್ಮಾಣ ಮಾಡೋದ್ರಿಂದ ಕೂಡ ನಾವು ಅದನ್ನು ಅವರಿಗೆ ಮನವಿ ಸಲ್ಲಿಸಿ ಒಟ್ಟಾಗಿ ಕರ್ನಾಟಕ ಜೊತೆಗೆ ಕೋಲಾರ ಸಂಪದ್ಭರಿತವಾಗಿ ಸಂಪನ್ಮೂಲವಾಗಿ ಎಲ್ಲಾ ಇರ್ತಕ್ಕಂಥ ಸಂಪನ್ಮೂಲಗಳು ಬಳಸಿಕೊಂಡು ಅಭಿವೃದ್ಧಿ ಆಗಬೇಕು. ಎಲ್ಲ ಜಾತಿ ವರ್ಗ ಸಮುದಾಯ ಕೂಡ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗೋದು ಅಷ್ಟೇ ನಮ್ಮೆಲ್ಲರ ಉದ್ದೇಶ. ಜೊತೆಗೆ ಕುಮಾರಣ್ಣವ್ರನ್ನ ಇದಕ್ಕೆ ನಾವು ಬಳಸ್ಕೊಂಡು ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ಲಿಕ್ಕೆ ನಾವೆಲ್ಲರೂ ಸನ್ನದ್ಧರಾಗಿದ್ದೀವಿ.